ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ಸಂಗಮೇಶ್.
ಸಂಗಮೇಶ್ ಸರ್. ಈ ಸಣ್ಣ ವಯಸ್ಸಿಗೆ ಬಾರ್ಕಲ್ ಹಾಕಿದ್ರೆ ಹೆಂಗ್ರಿ ಸರ್? ಕಾರ್ಮಿಕ ಅಪರಾಧ ಆಗಿಬಿಡ್ತೀರಿ ಸರ್.
ಹ್ಞೂ ಉಪ್ಪುಲ್ದಿ.
ಯಾವ್ರಿ? ಉಪ್ಪಲ್ದಿನ ರೀ?
ಹ್ಞೂ
ಹಾ ಹಾ ಹಾ. ನಿಮ್ ಪಪ್ಪ ನಷ್ಟ ಮಾಡಕ್ ಹೋಗ್ಯಾರ, ಊಟ ಮಾಡಕ್ ಹೋಗ್ಯಾರ?
ಅಲ್ಲಿ ಹೋಗ್ಯಾರ.
ಅಲ್ಲಿ ಹೋಗ್ಯಾರ. ಎಷ್ಟು ಕೇಳಿದಾರಪ್ಪ ಇವನ್ನೆಲ್ಲ?
ತೊಂಬತ್ತು.
ತೊಂಬತ್ತಕ್ಕ. ನೀವು ಕೊಡೋದು ಎಷ್ಟು ಹೇಳಿದಾರ?
ಒಂದು
ಒಂದ್ ಹತ್ತು ಹೇಳಿರಿ. ಒಂದ್ ಲಕ್ಷ ಬಂದ್ರೆ ಬಿಡ್ಬೇಕನ್ನ ಲೆಕ್ಕಾಚಾರ, ಹೌದಾ?
ಅಲ್ಲ, ಒಂದು ಮೂವತ್ತೇಳು, ಒಂದು ಹತ್ತು.
ಒಂದ್ ಹತ್ತು ಬಂದ್ರೆ ಬಿಡ್ಬೇಕು ಫೈನಲ್ ಆಗಿ. ಹಾ, ಚೆನ್ನಾಗಿದೆ ಊರುಗಳು. ಡಿಮಾಂಡ್ ಅಲ್ಲಿ ಇಡಿ, ಮಾರ್ತೇವೆ, ಓಕೆನಾ ಸರ್?
ನಮ್ಮ ಹೆಸರು ನಿಂಗಪ್ಪ ರೀ, ಶಿವಪುರ ರೀ.
ನಿಂಗಪ್ಪ. ಯಾವ್ರಿ ಸರ್? ಶಿವಪುರ.
ಹ್ಞೂ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್.
ಶಿವಪುರ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್? ಹನ್ನೆರಡು ಕಿಲೋಮೀಟರ್ ಆಗುತ್ತಾ?
ಹ್ಞೂ.
ಓಹೋ ಹೋ. ಇದೇನ್ ರೇಟ್ ಕೇಳಿದಾರಲ್ಲ?
ಇದು ಐವತ್ತಕ್ಕೆ ಏರ ಕೊಟ್ಟಿಲ್ರಿ ಇದನ್ನ.
ಹಾ, ನೀವು ಎಷ್ಟು ಕೊಡ್ಬೇಕು ಅನ್ಕೊಂಡಿದಾರ?
ನಾವು ಐವತ್ತೈದು ಐವತ್ತಾರು ಕೊಡೋದು ನೋಡಿರಿ.
ಐವತ್ತಾರು. ಇದೇನ್ ಕಿಲ್ಲರಿ ತಳಿ ಬರುತ್ತಲ್ಲ, ಮಿಕ್ಸ್ ಬರ್ತದೆ.
ಈ ಎರಡು ಮಿಕ್ಸ್ ಬರ್ತಾರೆ, ಇದು ಮಿಕ್ಸ್ ಬರ್ತಾರೆ.
ಹಾ, ಒಟ್ಟಿನಲ್ಲಿ ಗಳೆ ಹೊಡೆಯೋದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗಿರ್ತಕ್ಕಂಥ ಊರಿ ಇದು.
ಹಾಂ ಹಾಂ ಮಿಕ್ಸ್ ಹಾಂ ಅನುಕೂಲ.
ಹಾ ಹಾ ಹಾ, ಬರಾಬರಿ ಚೆನ್ನಾಗಿದೆ ಎಲ್ಲ ನೋಡಿ. ಆಲ್ಮೋಸ್ಟ್ ಇದೇ ತಳಿಯಲ್ಲಿ ಇದೆ ಎಲ್ಲ ನೋಡಿರಲ್ಲ.
ಹಾಂ ಹ್ಞೂ ಹ್ಞೂ ರೀ.
ಅಂದ್ರೆ ಇದು ಎಷ್ಟಲ್ಲಿಂದ ಇದೆ?
ಇದೇ ಅಲ್ಲ ಹಾಕಿಲ್ರಿ, ಅಲ್ಲ ಹಾಕಿಲ್ರಿ, ಅಲ್ಲ ಹಾಕಿಲ್ಲ, ಅಲ್ಲ.
ಇನ್ನ ಅಲ್ಲ ಹಾಕಿಲ್ಲ, ಇನ್ನ ಅಲ್ಲ ಹಾಕಿಲ್ಲ, ಇನ್ನ ಹಾಲಲ್ಲಿಂದ ಅದ, ಇನ್ನ ಸಣ್ಣದು, ಸಣ್ಣದ್ರಲ್ಲಿ ಈ ರೇಂಜಿಗೆ ಬಂದಿದೆ.
ಹೌದು ಹೌದು ಹೌದ್ರಿ.
ಪರವಾಗಿಲ್ಲ. ಈಗೇನ್ ಮನೆಯಲ್ಲಿ ಎಷ್ಟಿದೆ?
ಈ ಮನ್ಯಾಗ ಇಲ್ರಿ, ಒಂದ್ ಜೋಡಿ ಇದ್ದು ಕೊಟ್ಟೇನ್ರಿ ಎಪ್ಪತ್ತು ಸಾವಿರಕ್ಕೆ ಒಂದು ಉಳಿದ್ರಿ ಈಗ.
ಇದು ಒಂದೇ ಉಳದ್ದು, ಇದನ್ನ ಕೊಡಕ್ ಬಂದಿದೆ.
ಹ್ಞೂ ಇದನ್ನು ಕೊಡಕ್ ಬಂದಿರಿ, ಐವತ್ತೈದು ನಾಲ್ಕು ಐದ್ರ ಕೊಟ್ಟಿಲ್ರಿ ಇದನ್ನ, ಕೊಟ್ಟಿಲ್ರಿ.
ಐವತ್ತೈದು ಕೇಳೋರ್ ಕೊಟ್ಟಿಲ್ಲ. ಎಷ್ಟು ಅಂದಾಜು ಲಾಸ್ಟ್ ಫೈನಲ್ ಎಷ್ಟು ಮಾಡ್ಬೇಕು ಅನ್ಕೊಂಡಿದಾರೆ?
ಈಗ ಒಂದೆರಡು ಕಮ್ಮಿ ಅರವತ್ತು ತನಕ ಬಿಗ್ಬೇಕಂತ ಮಾಡೀವ್ರಿ.
ಹಾ, ಒಂದು
ಒಂದು ಎರಡು ಸಾವಿರ ಕಮ್ಮಿ ಅರವತ್ತಕ್ಕೆ.
ಒಂದೆರಡು ಸಾವಿರ ಕಡಿಮೆ ಅರವತ್ತಕ್ಕೆ.
ಹಾಂ
ಹಾ, ನಿಮ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಎಂಟು ಏಳು ಡಬಲ್ ಎರಡು ನಾಲ್ಕು ಡಬಲ್ ಏಳು ಮೂರು ಡಬಲ್ ಒಂಬತ್ತು.
ಹಾ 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 ಮೂರು ಡಬಲ್ ಒಂಬತ್ತು ಲಾಸ್ಟ್ಗೆ. ಹೌದಾ? ನಿಮ್ಮ ಹೆಸರು?
ನಿಂಗಪ್ಪ ರೀ.
ನಿಂಗಪ್ಪ. ಆಯ್ತು, ಏನಾದ್ರು ರೈತರಲ್ಲಿ ವ್ಯೂಸರ್ಸ್ ಏನಾದ್ರು ಫೋನ್ ಹಚ್ಚಿದ್ರೆ ನೀವು ಸೇಲ್ ಆಗದಿದ್ರೆ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಆಯ್ತಾ?
ಹಾಂ ಹಾಂ ಸರಿ ಸರಿ.
ಯಾವ ತಾತ?
ತಿಂತೀರಿ.
ತಿಂತಿನಿಂದ ಬಂದ್ಯಾ?
ಹಾಂ
ಎಷ್ಟು ಕೇಳಿದಾರೆ ಇದೆಲ್ಲ?
ಇದ್ರಿ ಕೇಳ್ತಾರೆ ಇಪ್ಪತ್ತಕ್ಕೆ ಇಪ್ಪತ್ತೈದು ಮೂವತ್ತಕ್ಕೆ ಕೇಳ್ತಾರೆ.
ಹಾ, ಮೂವತ್ತು ಕೆಲ ಕೇಳಿದಾರ.
ಹ್ಞೂ
ನೀವು ಫೈನಲ್ ಆಗಿ ಏನ್ ರೇಟಿಗೆ ಬಿಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಮೂವತ್ತ್ಮೂರು ಮೂವತ್ತ್ನಾಲ್ಕು ಆದ್ರೆ ಬಿಡ್ಬೇಕಂತ ಮಾಡೀವಿ.
ಹಾ, ಹೌದಾ? ಎಷ್ಟು ಸೂಲಿಂದ ಇದೆ?
ಎರಡು ಸುಲಿಂದ ಆದ್ರೆ
ಎರಡು ಸೂಲಿಂದ. ಏನ್ ಹೆಂಗ್ ಕೊಡ್ತಾ ಹಾಲೆಲ್ಲ?
ಹಾಲ ಹಿಂಡ್ತಾರೆ ನಾಲ್ಕು ಸರಿಗೆ ಐದು ಸರಿಗೆ ಹಿಂಡ್ತದೆ.
ಆ, ಮುಂಜಾನೆ ಸಾಯಂಕಾಲ ನಾಲ್ಕು ಸರಿಗೆ.
ಹ್ಞೂ
ಎಷ್ಟು ತಿಂಗಳು ಹಿಂಡತ್ತೆ? ಐದು ತಿಂಗಳ, ಆರು ತಿಂಗಳ, ಏಳು ತಿಂಗಳ ಫೈನಲ್?
ಏ ಇಲ್ರಿ, ಒಂದು ವರ್ಷ ಹಿಂಡ್ತಾವ್ರಿ. ಒಂದು ವರ್ಷದೊಳಗೆ ಕೈಟಿಗೆ ಅಂತದ ಮತ್ತೆ ಒಂದು ವರ್ಷ ಹಿಂಡ್ತಾವ್ರಿ.
ಒಂದ್ ವರ್ಷ ಹಿಂಡ್ತಾವ? ಹಾ, ಒಂದ್ ವರ್ಷ ಹಿಂಡ್ತಾವ.
ಹ್ಞೂ
ಹಾ ಹಾ ಹಾ, ಒಂದ್ ವರ್ಷ ಹಿಂಡಿ ಚೆನ್ನಾಗ್ ಆಯ್ತು.
ಹ್ಞೂ
ಇದು ಎಮ್ಮೆ ಸ್ವಲ್ಪ ಗಿಡ್ಡೆ ಐತಲ್ಲ, ಗಿಡ್ಡೆ ಅದ, ಉದ್ದಕ್ಕಿದೆ.
ಗಿಡ್ಡ ಅದ ಗಿಡ್ಡ ಅದ. ಹ್ಞೂ ಗಡ್ಡ ಆದ್ರೆ ಸ್ವಲ್ಪ ಮೇಯ್ದಿಲ್ಲ, ಮೇಯ್ದ್ರೆ ಸ್ವಲ್ಪ ಆ ದಂದಾಗ ದನಗಳು ಭಾಳ ಅವ್ರಿ.
ಪರವಾಗಿಲ್ಲ. ಹಾ ಹೌದು, ಸ್ವಲ್ಪ ನನ್ನ ಒಳ ಅದ್ರಾಗ ಒಳಗ್ ಬಿಡ್ತೀರಿ.
ಹಾ, ಹೊಡಿತೀವಿ.
ಮೇವ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ.
ಹಾ, ಇಲ್ರಿ, ಮೇವುನ ಹಾಕ್ತಿವಿ, ಸ್ವಲ್ಪ ದಂದಾಗ ತಿರುಗಾಡಿ ಬಂದ್ಬಿಡ್ತಾವಲ್ಲ, ಹಂಗಾಗಿ ನಾವೇನು ಅಡಿಬೇಕು ಅವ್ರೇ ಅವರು ಮೇಯ್ಸಂಗೆ ಮೇಯ್ಸಕ್ಕಾಗಲ್ಲ ನಮ್ಮಿಂದ.
ಹಾ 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 ಸರಿ ಸರಿ, ಓಕೆ ಬಾಯ್.
ದನಗಳು ಭಾಳ.
ಎಷ್ಟು ಕೇಳಿದಾರೆ?
ಒಂದು ಮೂವತ್ತೈದು ಕೇಳ್ಯಾರಣ್ಣ.
ನೀವು ಕೊಡೋದೇನು ಹೇಳಿದ್ರಿ?
ನಲವತ್ತೈದು.
ನಲವತ್ತೈದು ಹೇಳಿದ್ರ. ಏನ್ ಈಗ ಕೊಬ್ಬಿದೆ?
ಹ್ಞೂ.
ಎಷ್ಟು ತಿಂಗಳಲ್ಲಿ ಇರ್ಬೋದು ಇದು?
ಈಗ ಇನ್ನೊಂದು ತಿಂಗಳಲ್ಲಿ ಐತೆ ಅಣ್ಣ.
ಏನ್ ಡೈಲಿ ಹೆಂಗ್ ಕೊಡುತ್ತೀರಾ ಹಾಲು?
ಅದು ತೊತ್ತಲ್ ಮಣಕಿದೆ ಅಣ್ಣ, ಇನ್ನ ಯಾವಾಗ ಆದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆಲ್ಲ, ನಾವೇನು ಒಕ್ಕಲ್ತನ ಮಾಡೋರಲ್ಲ.
ಸ್ವಚ್ಛ ಮಾಡಕ್ ಅಂದಾಜ್ ನಿಮ್ ಲೆಕ್ಕಾಚಾರಕ್ಕೆ? ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಸುಮ್ಮನೆ ಚರ್ಚೆ ಮಾಡ್ಕೊಂಡ್ ಮಾರ್ಬೇಕು ಅಷ್ಟೇ, ಸೇಲ್ ಮಾಡ್ಬೇಕು.
ಹ್ಞೂ.
ಯಾವ ರಾಜನ್ ಕೋಳಿಯಿಂದ ಬಂದ್.
ರಾಜನ್ ಕೊಡೋಣ.
ತಮ್ಮ ಹೆಸರು?
ರಾಮನಗೌಡ ಅಂತ.
ಓ ರಾಮಗೌಡರು. ಓಕೆ, ಪರವಾಗಿಲ್ಲ. ಆ ಅಂದಾಜ್ ರೈತರು ಏನ್ ರೇಟ್ ಕೊಡ್ಬೇಕು ಅನ್ಕೊಂಡ್ರಿ?
ನಾವು ಅದೇ ಅಣ್ಣ, ನಲವತ್ತೈದು ಮೇಲೆ ಬಂದ್ರೆ ಕೊಡೋದು.
ನಲವತ್ತೈದು ಮೇಲೆ ಬಂದ್ರೆ ಕೊಡ್ತೀರಿ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ.
ಚೊಚ್ಚ ಮಾಡಕ ಅಷ್ಟಲ್ಲಿಂದ ಐತೆ ಅದು.
ಏನೋ ಫಸ್ಟ್ ಅಲ್ಲ ಅಣ್ಣ.
ಹಾ, ನಿಮ್ ನಂಬರ್ ಹೇಳ್ರಿ.
Double nine zero one zero three six two seven nine seven nine
ಹಾ, double nine zero one zero three six two seven nine. ಏನಾದ್ರು ನಿಮ್ಗೆ ಬೇಕಾಗಿದ್ರೆ ನಮ್ಮ ವ್ಯೂಸರ್ಸ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ಹೆಸರು?
Ramanagouda.
Ramanagouda ಅಂತ. ತಮ್ಮ ಹೆಸರು ಬಾಯ್?
ಹೆಸರು ಹನುಮಂತ.
ಹನುಮಂತ. ಯಾವ ಊರು ಸರ್?
ಮಾರ್ನಾಳ್.
ಮಾರ್ನಾಳ್. ಎಲ್ಲಿ ಬರುತ್ತೆ ಮಾರ್ನಾಳ್?
ಇಲ್ಲೇ ಕೊಡೇಕಲ್ ಹತ್ರ, ಕೊಡೇಕಲ್ ಮುಂದೆ ಹತ್ತು ಕಿಲೋಮೀಟರ್ ಐತಿ ಇಲ್ಲಿ ಮಾರ್ನಾಳ್ ತಾಂಡೆ.
ಓಹೋ, ಅಲ್ಲಿ ಬರುತ್ತಾ? ತಾಂಡನಾ ಊರ?
ಊರು.
ಊರ ಇದೆ. ಇದು ಎಷ್ಟಲ್ಲಿಂದ ಇದೆ?
ಇದು ಆರಲ್ಲಿ ಐತಿ.
ಆರಲ್ಲಿಂದ ಇದೆ. ಹ್ಮ್, ಆರಲ್ಲಿಂದ ಅಂದ್ರೆ ಮೋಸ್ಟ್ಲಿ ಈಗ ಏನ್ ರೇಟ್ ಹೇಳಿದಾರೆ?
ತೊಂಬತ್ತು ಸಾವಿರ.
ತುಂಬಾ ಸಾವಿರ. ಏನ್ ರೈತರೆಲ್ಲ ಏನ್ ಕೇಳಿದಾರೆ?
ರೈತರು ಅರವತ್ತೈದು ಸಾವಿರ, ಅರವತ್ತು ಸಾವಿರ ಕೇಳ್ತಾರೆ.
ಆರು ಸಾವಿರ ಕೇಳಿದ್ರೆ ಒಂದು ಫೈನಲ್ ಆಗಿ ಎಷ್ಟಕ್ಕೆ ಬಂದ್ರೆ ಬಿಡ್ಬೇಕು ಅನ್ಕೊಂಡಿದಾರೆ?
ಎಪ್ಪತ್ತೈದು ಸಾವಿರ.
ಹೌದಾ?
ಹ್ಞೂ.
ಆ, ಪರವಾಗಿಲ್ಲ, ಓಕೆ. ಅಕಸ್ಮಾತ್ ಮಾರಿ, ಇಲ್ಲಂತಂದ್ರೆ ಇದನ್ನ ನಮ್ಮ ಯೂಟ್ಯೂಬ್ ಅಲ್ಲಿ ಹಾಕ್ತಿವಿ. ಏನಾದ್ರು ರೈತರು ಕೇಳಿದ್ರೆ ಕೊಡಕ್ ರೆಡಿ ಇದಾರ?
ಹಾಂ, okay.
ನಿಮ್ ನಂಬರ್ ಹೇಳಿದ್ರೆ ನಾವು ರೈತರಿಗೆ ಕೊಡ್ತಿದ್ವಿ.
Nine one zero eight seven nine two three six one.
Nine one zero eight seven nine two three six one. ತಮ್ಮ ಹೆಸರು?
Hanumantha.
Hanumantha. ಇವ್ರು ಮಾರಾಣದವರು, ಇವ್ರು ಎಮ್ಮೆನ ಕೊಡ್ತಿದ್ದಾರೆ ಅಂತ. ಸೊ ವ್ಯೂಸಸ್ ಏನಾದ್ರು ನಿಮ್ಗೆ ಬೇಕಾಗಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಚೆನ್ನಾಗಿದೆ ಅತ್ತ ಎಮ್ಮೆ?
ಹಾಂ, ಚೆನ್ನಾಗಿದೆ.
ಹಾ, ಹಾಲೆಲ್ಲ ಚೆನ್ನಾಗಿ ಹಿಂಡತ್ತಾ?
ಹಾಂ, ಐದು ಲೀಟ್ರ್ ಹಿಂಡುತ್ತೆ.
ಐದು ಲೀಟರ್ ಮಾರ್ನಿಂಗ್ ಐದು, ಸಾಯಂಕಾಲ ಐದು. ಹಾ, ಓಕೆ, ಪರ ಹತ್ತು ಹಿಂಡದಿದ್ರೆ ಎಂಟು ಅಂದ್ರೆ ಹಿಂಡ್ಬೇಕಲ್ಲ?
ಹಾಂ, ಹತ್ತು ಲೀಟ್ರ್ ಒಂದಿನ. ಹಾಂ, ಹಿಂಡುತ್ತೆ.
ಹಾ, ಓಕೆ. ಇನ್ನೆಷ್ಟು ತಿಂಗಳಲ್ಲಿ ಇರ್ಬೋದು?
ಇನ್ನೊಂದು ವಾರಲ್ಲಿ ಇರ್ಬೋದು.
ಇನ್ನೊಂದು ವಾರದಲ್ಲಿ ಇರ್ಬೋದು. ಓಕೆ, ಪರವಾಗಿಲ್ಲ, ವಾರದಲ್ಲಿ ಈತಂತೆ. ಒಳ್ಳೆ ಎಮ್ಮೆ ಇದೆ, ತಗೊಳ್ಳಿ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ಇಲ್ಲಿ ಕೂಡ ಸೈಡ್ಗೆ ಎಮ್ಮೆ ಬಜಾರ್ ಕೂಡ ನಡೆಯುತ್ತೆ. ಇಲ್ಲಿ ಕೂಡ ಸಖತ್ತಾಗಿ ಎಮ್ಮೆಗಳು ಬಂದಿದೆ. ಆ ಒಂದು ಹೇಳ್ಬೇಕಂತಂದ್ರೆ ಐದ್ ಲೀಟರ್, ನಾಲ್ಕು ಲೀಟರ್, ಎರಡು ಲೀಟರ್ ಈ ತರ ವೆರೈಟಿ ವೆರೈಟಿ ಆಗಿರ್ತಕ್ಕಂತ ಆ ಎಮ್ಮೆ ಕೂಡ ಬಂದಿದೆ. ನಿಮ್ಗೆ ಏನಾದ್ರು ಚಾಯ್ಸ್ ಆಗಿದ್ರೆ ರೈತರ ಒಂದು ನಂಬರ್ ಅನ್ನ ಕೂಡ ನಾನು ಡೈರೆಕ್ಟ್ ಆಗಿ ಅಲ್ಲಿ ಮೆನ್ಷನ್ ಅನ್ನ ಮಾಡಿದ್ದೇನೆ. ನೀವು ಪೂರ್ಣವಾದ ವಿಡಿಯೋನ ನೋಡಿ, ಅಲ್ಲಿ ನಾನು ನಂಬರ್ ಅನ್ನ ಅವ್ರ ಅವರಾಗಿ ಹೇಳಿದ್ದಾರೆ. ಆ ಹೇಳಿದ ನಂಬರ್ ಅನ್ನ ನೀವೇನಾದ್ರೂ ಎಮ್ಮೆಗಳು ಬೇಕಾಗಿದ್ರೆ ಆ ನಂಬರ್ ಕೂಡ ಅವರೇ ಹೇಳಿದ್ದಾರೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ತೊಗೊಳ್ಬಹುದು. ಆ ಕೊಡೆಕಲ್ ಸಂತಿ ನಿಮಗೆ ಗೊತ್ತಿರಲಿ, ಈ ಸಂತಿಯಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಮ್ಮೆಗಳು ಸಿಗ್ತವೆ. ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? Thank you.